Aura Arts Class and Gallery ವತಿಯಿಂದ ಔರಾ ಚಿತ್ರಕಲಾ ಪ್ರದರ್ಶನವು ಇದೇ ಜೂನ್ ಇಪ್ಪತ್ತ ಒಂಬತ್ತು ಮತ್ತು ಮೂವತ್ತರಂದು ಉಡುಪಿಯ ಕುಂಜಿಬೆಟ್ಟುವಿನ ಎವಿಎ ಕಾಂಪ್ಲೆಕ್ಸ್ನ ಮೊದಲ ಮಹಡಿಯಲ್ಲಿ ನಡೆಯಲಿದೆ ಎಂದು ಸಂಸ್ಥೆಯ ಮುಖ್ಯ ಶಿಕ್ಷಕ ಶೈಲೇಶ್ ಕೋಟ್ಯಾನ್ ತಿಳಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಜೂನ್ ಇಪ್ಪತ್ತ ಒಂಬತ್ತರಂದು ಬೆಳಗ್ಗೆ ಹತ್ತು ಗಂಟೆಗೆ ಕುಂಜಿಬೆಟ್ಟು ಇಎಂಎಚ್ಎಸ್ ಸ್ಕೂಲ್ನ ಮುಖ್ಯೋಪಾಧ್ಯಾಯ ವಿನೋದ್ ಶೆಟ್ಟಿ ಚಿತ್ರಕಲಾ ಪ್ರದರ್ಶನವನ್ನು ಉದ್ಘಾಟಿಸಲಿದ್ದಾರೆ. ಸಾಮಾಜಿಕ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ನಾರಾಯಣಸ್ವಾಮಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಎರಡು ದಿನಗಳ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರರವರೆಗೆ ಚಿತ್ರಕಲಾ ಪ್ರದರ್ಶನವು ಸಾರ್ವಜನಿಕರ ವೀಕ್ಷಣೆಗೆ ಮುಕ್ತವಾಗಿದೆ ಎಂದಿದ್ದಾರೆ.
ಔರಾ ಚಿತ್ರಕಲಾ ಪ್ರದರ್ಶನ ಉದ್ಘಾಟನೆಯನ್ನು ಅಂದರೆ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರ ಬೆಳಿಗ್ಗೆ ಹತ್ತು ಗಂಟೆಗೆ ಶ್ರೀಮತಿ ವಿನೋದ ಶೆಟ್ಟಿ, ಮುಖ್ಯೋಪಾಧ್ಯಾಯರು, T A Pai E M H S school Kunjibettu ಇವರು ಉದ್ಘಾಟಿಸಲಿದ್ದಾರೆ. ಹಾಗೂ ಮುಖ್ಯ ಅತಿಥಿಯಾಗಿ ಶ್ರೀ ನಾರಾಯಣ ಸ್ವಾಮಿ, ಉಪನಿರ್ದೇಶಕರು, ಸಾಮಾಜಿಕ ಕಲ್ಯಾಣ ಇಲಾಖೆ ಉಡುಪಿ ಇವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿದ್ದಾರೆ. ಅಂದರೆ ಕೆಲವೊಬ್ಬರಿಗೆ ಸರಿಯಾದ ಮಾರ್ಗದರ್ಶನ ಸಿಗುದಿಲ್ಲ. ಅವ್ರು ಏನು ಮಾಡ್ತಾರೆ, ಫೇಕ್ ಆಗಿ ಆರ್ಟ್ ಮಾಡ್ತಾರೆ. ಅಂದರೆ ಪ್ರಿಂಟ್ ಮಾಡೋದು ಅಥವಾ ಡಿಜಿಟಲ್ ಆರ್ಟ್ ಮಾಡೋದು, ಅದೆಲ್ಲ ಆರ್ಟೇ ಅಲ್ಲ. ಮಾರ್ಕೆಟಲ್ಲಿ ಜನರಿಗೆ ಗೊತ್ತಿಲ್ಲ ಯಾವುದು ರಿಯಲ್ ಆರ್ಟ್ ಅಂತೇಳಿ. ಅದಕ್ಕೆ ಕಡಿಮೆ ದುಡ್ಡಲ್ಲಿ ಸಿಗ್ತದೆ ಅಂತೇಳಿ ಅದನ್ನು ತಗೊಳ್ತಾರೆ. ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಇಲ್ಲ. ಸೊ ನಾವೇನು ಮಾಡ್ತೇವೆ, ಯಾವುದೇ ಡಿಜಿಟಲ್ ಆಗಲಿ ಅಥವಾ ಪ್ರಿಂಟ್ ಅಂತ ಏನಾದರೂ ಇದ್ದರೆ ಅದನ್ನೆಲ್ಲ ಸ್ಟಾಪ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಕೈಯಲ್ಲೇ ಮಕ್ಕಳ ಮುಂದೆ ನಮ್ಮ ಮಾರ್ಗದರ್ಶನದಲ್ಲಿ ಬಿಡಿಸುವ ಹಾಗೆ ನಿಂತು ಪ್ರತಿಯೊಂದು ಕೃತಿಗಳು ನೀವು ಬಂದು ಅದನ್ನು ಹತ್ತಿರದಿಂದ ನೋಡಿದ ಮೇಲೆ ಅಬ್ಸರ್ವ್ ಮಾಡಿ ನೋಡಿ, ಪ್ರತಿಯೊಂದು ಹ್ಯಾಂಡ್ ಮೇಡ್. ಯಾಕಂತ ಹೇಳಿದ್ರೆ ಪಾರಂಪರಿಕವಾಗಿ ಬಂದ ಒಂದು ಇದೇನುಂಟು, ಸ್ಟೆಪ್ ಬೈ ಸ್ಟೆಪ್ ಈ ಥರ ಆರ್ಟ್ ಮಾಡಬೇಕಂತ ಒಂದು, ಅದು ಈಗಿನ ಹಂತದಲ್ಲಿ ಮಕ್ಕಳಿಗೆ ಗೊತ್ತಿಲ್ಲ. ನಾನು ಕೆಲವರಿಗೆ ಕೇಳ್ತೇನೆ, ಇಲ್ಲ ಅದು ಈಸಿ ಅಲ್ವಾ, ಪ್ರಿಂಟ್ ತೆಗೆದು ಅದಕ್ಕೆ ಕಲರ್ ಹಾಕಿ ಕೊಟ್ಟರೆ ಆಯ್ತಲ್ಲ, ಕೆಲವರು ಹೇಳೋದುಂಟು ಇನ್ಸ್ಟಾಗ್ರಾಮ್, ಫೇಸ್ಬುಕ್. ಅದಕ್ಕೆ ನಾವು ಡೈರೆಕ್ಟಾಗಿ ಫೇಕ್ ಆರ್ಟಿಸ್ಟ್ ಅಂತ ಹೇಳ್ತೇವೆ. ರಿಯಲ್ ಆರ್ಟಿಸ್ಟ್ನವರ ಕೊರತೆ ಏನಂತ ಹೇಳಿದ್ರೆ ಅವರಿಗೆ ವೇದಿಕೆ ಸಿಗ್ತಾ ಇಲ್ಲ, ಅವರಿಗೆ ಪ್ರಚಾರ ಸಿಗ್ತಾ ಇಲ್ಲ. ಅವರೆಲ್ಲೋ ಒಂದು ಪಾಪ ಕಷ್ಟಪಟ್ಟು ಮಾಡ್ತಿದ್ದಾರೆ ಪೇಂಟಿಂಗ್ ಎಲ್ಲ, ಅವ್ರ ಹತ್ರ ತಗೊಳ್ಳೋರಿಲ್ಲ.